ಹಲೋ, ನಮಸ್ಕಾರ ಎಲ್ಲರಿಗೂ. ಲೇಬರ್ ಕಾರ್ಡ್ ಹೊಂದಿರೋವಂಥವ್ರೆಲ್ಲರಿಗೂ ಕೂಡ ಇಲ್ಲಿ ಸರ್ಕಾರದವರು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಸಿಹಿ ಸುದ್ದಿ ಅಂತ ಹೇಳಿ ಕೇಳಿದ್ರೆ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನೇ ಅರ್ಜಿ ಆಹ್ವಾನ ಮಾಡಿದ್ದಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಸ್ಕ್ರೀ ಲೇಬರ್ ಕಾರ್ಡ್ ಯಾರೆಲ್ಲ ಹೊಂದಿರ್ತೀರಾ, ಸೊ ಅಂಥವ್ರು ತಪ್ಪದೇ ಒಂದು ವಿಡಿಯೋ ನೋಡಿ. ನಿಮ್ಮ ಮಕ್ಕಳ ಎಜುಕೇಷನ್ಗೆ, ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ತುಂಬಾ ಉಪಯೋಗ ಆಗುವಂಥದ್ದು ಅಂತಲೇ ಹೇಳ್ಬೋದು. ಎಷ್ಟು ತರಗತಿ ಮಕ್ಕಳಿಗೆ ಎಷ್ಟು ವೇತನ ಸಿಗ್ತಾ ಇದೆ ಅಂದರೆ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ, ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಈ ಒಂದು ಸ್ಕಾಲರ್ಶಿಪ್ಗೆ ನಿಮ್ಮ ಹತ್ರ ಏನಾದರೂ ಲೇಬರ್ ಕಾರ್ಡ್ ಇದ್ದರೂ ಈ ಒಂದು ಸ್ಕಾಲರ್ಶಿಪ್ಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಜೊತೆಗೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ, ಆ್ಯಂಡ್ ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿ ಮಕ್ಕಳಿಗೆ ಎಲ್ಲಿವರೆಗೂ ಎಂತ ಎಷ್ಟೆಷ್ಟು ಹಣವನ್ನು ಅಂದರೆ ಎಷ್ಟೆಷ್ಟು ವಿದ್ಯಾರ್ಥಿ ವೇತನವನ್ನು ಸಿಗ್ತಾ ಇದೆ ಅನ್ನೋ ಸಂಪೂರ್ಣ ಮಾಹಿತಿನ ನಾನು ತಿಳಿಸೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರೀದೆ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿ, ಹಾಗೆ ಮರೀದೆ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈಗ ವಿದ್ಯಾರ್ಥಿಗಳಿಗಂತಲೇ ಸರ್ಕಾರದಿಂದ ಹಲವಾರು ರೀತಿಯ ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಹಲವಾರು ರೀತಿಯ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಅದರಲ್ಲಿ ಇದೊಂದು ಸ್ಕಾಲರ್ಶಿಪ್ ಅಂತಲೇ ಹೇಳ್ಬೋದು. ಲೇಬರ್ ಕಾರ್ಡ್, ಯಾರೆಲ್ಲ ಲೇಬರ್ ಕಾರ್ಡ್ ಮಾಡಿಸಿರ್ತೀರ ಅಂಥವ್ರು ತಪ್ಪದೇ ಒಂದು ವಿಡಿಯೋ ನೋಡಿ. ನಿಮ್ಮ ಮಕ್ಕಳ ಶಿಕ್ಷಣ ಇದಾಗೋದ್ರಿಂದ ಶಿಕ್ಷಣಕ್ಕೆ ತುಂಬಾ ಉಪಯೋಗ ಆಗೋಂಥ ಅಂತಲೇ ಹೇಳ್ಬೋದು. ಸೊ ಲೇಬರ್ ಕಾರ್ಡ್ ಇದ್ದಂಥವ್ರೆಲ್ಲರೂ ಕೂಡ ಒಂದೊಂದು ರೀತಿಯ ಸಹಾಯವನ್ನು ಮಾಡ್ತಾಯಿದೆ ಸರ್ಕಾರ. ಒಂದೇ ರೀತಿ ಬರೀ ಲೇಬರ್ ಕಾರ್ಡ್ ಇದ್ದ ತಕ್ಷಣ ಬರೀ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾತ್ರ ಸಹಾಯ ಅಂತಲ್ಲ. ಸೊ ಬೇರೆ ರೀತಿಯ ಹೆರಿಗೆ ಸಹಾಯ ಆಗಿರ್ಬೋದು, ಅಥವಾ ಏನೋ ಆ್ಯಕ್ಸಿಡೆಂಟ್ ಏನಾದರೂ ಅಪಘಾತಗಳೇನಾದರೂ ಆದರೆ, ಸೊ ಬೇರೆ ಬೇರೆ ರೀತಿಯ ಒಂದು ಸಹಾಯವನ್ನು ಮಾಡ್ತಾಯಿದೆ ಲೇಬರ್ ಕಾರ್ಡ್ ಹೊಂದಿರೋಂಥವ್ರೆಲ್ಲರೂ ಕೂಡ ಸರ್ಕಾರದವರು. ಸೊ ಅದರಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋದೇನಂತಂದರೆ, ಲೇಬರ್ ಕಾರ್ಡ್ ಹೊಂದಿರೋಂಥ ಮಕ್ಕಳಿಗೆ, ಅವು ಯಾರು ಅಪ್ಪ ಅಮ್ಮ ಅಪ್ಪ ಅಮ್ಮನ ಹತ್ರ ಲೇಬರ್ ಕಾರ್ಡ್ ಇರುತ್ತೆ ಅಂತಹ ಮಕ್ಕಳು ಇರ್ತಾರಲ್ಲ, ಸೊ ಅಂಥವ್ರಿಗೆ ಇಲ್ಲಿ ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸ್ಕಾಲರ್ಶಿಪ್ಗೆ ಅರ್ಜಿ ಆಹ್ವಾನ ಮಾಡಿದರೆ, ಸೊ ಅರ್ಜಿಯನ್ನು ಯಾರಾದರೂ ಸ್ಕಾಲರ್ಶಿಪ್ ಸಾರಿ ಲೇಬರ್ ಕಾರ್ಡ್ ಇದ್ದಂಥವ್ರೆಲ್ಲರೂ ಕೂಡ ಈ ಒಂದು ವಿಡಿಯೋ ನೋಡಿ ನೀವು ಕೂಡ ಅರ್ಜಿ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಮಕ್ಕಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಪಯೋಗ ಆಗೋಂಥ ಏನು ಹಣವನ್ನು ಅಂದರೆ ಮೊತ್ತವನ್ನು ಕೂಡ ನೀವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಸೊ ಈಗ ಮೊದಲನೇದಾಗಿ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಅದ್ರ ಜೊತೆ ಏನೆಲ್ಲ ಯಾರು ಅರ್ಹರು, ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿ ಮಕ್ಕಳಿಗೆ ಇಲ್ಲಿ ಲೇಬರ್ ಕಾರ್ಡಿಂದ ಆ ಸ್ಕಾಲರ್ಶಿಪ್ಸ್ ಹಾಕಿ ಸಿಗ್ತಾ ಇದೆ, ಪ್ರತಿಯೊಂದನ್ನು ಕೂಡ ಇದು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಈ ಮೊದಲನೇದಾಗಿ ಲೇಬರ್ ಕಾರ್ಡ್ ಇತ್ತು ಅಂತಂದರೆ ಇದಕ್ಕೆ ನೀವು ಅರ್ಹರ, ಈ ಒಂದು ಏನು ಏನು ಶಿಕ್ಷಣಕ್ಕೆ ವಿದ್ಯಾಭ್ಯಾಸಕ್ಕೆ ಅಂತೇಳಿ ವಿದ್ಯಾರ್ಥಿ ವೇತನ ಅಂತ ಪಡ್ಕೊಳ್ಳೋದಕ್ಕೆ ನೀವು ಅರ್ಹರ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ತಿಳ್ಕೊಳ್ಳೋಣ. ಏನಪ್ಪ ಅಂತಂದರೆ ನಿಮ್ಮ ಒಂದು ಸೆಕ್ಷನ್ ಅಂದರೆ ಯಾರು ಪೇರೆಂಟ್ಸ್ ಇರ್ತಾರೆ, ಮಗು ಯಾರು ಇರ್ತಾರೆ, ಮಗು ತಂದೆ ತಾಯಿ ಹತ್ರ ಖಂಡಿತವಾಗ್ಲೂ ಕೂಡ ಲೇಬರ್ ಕಾರ್ಡ್ ಹೊಂದಿರಬೇಕು. ಅಂಥವ್ರು ಮಾತ್ರನೇ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈನ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಎರಡನೇ ಪಾಯಿಂಟ್ ಬಂದುಬಿಟ್ಟು ಆ ಒಂದು ಮಗುವಿನ ವಾರ್ಷಿಕ ಆದಾಯ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಅಂತ ಮಕ್ಕಳಿಗೆ ಮಾಡಿಸಿರ್ತೀರಲ್ಲ, ಸೊ ಆ ಒಂದು ಮಗುವಿನ ಆದಾಯ ಬಂದುಬಿಟ್ಟು ಇನ್ಕಮ್ ಸರ್ಟಿಫಿಕೇಟಲ್ಲಿ ಮೂವತ್ತೈದು ಸಾವಿರಕ್ಕಿಂತ ಕೆಳಗಡೆ ಇರಬೇಕು. ಅದ್ರ ಮೇಲ್ಗಡೆ ಇತ್ತು ಅಂದರೆ ಖಂಡಿತವಾಗ್ಲೂ ಕೂಡ ನೀವೊಂದು ಈ ಒಂದು ಸ್ಕಾಲರ್ಶಿಪ್ ಪಡ್ಕೊಳ್ಳೋದಕ್ಕಾಗಲ್ಲ. ಕಡಿಮೆ ಇತ್ತು ಅಂದರೆ ಖಂಡಿತವಾಗ್ಲೂ ಕೂಡ ಈ ಒಂದು ಸ್ಕಾಲರ್ಶಿಪ್ ನೀವು ಪಡ್ಕೋಬೋದು. ಆ್ಯಂಡ್ ಮೂರನೇದು ಏನಪ್ಪ ಅಂದರೆ ಆ ಒಂದು ವಿದ್ಯಾರ್ಥಿ ಯಾರು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಾ ಇರ್ತಲ್ಲ, ಸೊ ಆ ಒಂದು ವಿದ್ಯಾರ್ಥಿ ಬಂದುಬಿಟ್ಟು ಅವರ ಒಂದು ಪರ್ಸೆಂಟೇಜ್ ಎಷ್ಟಿರಬೇಕು ಅಂದರೆ ಐವತ್ತು ಪರ್ಸೆಂಟ್ ಪರ್ಸೆಂಟ್ ಇರಬೇಕಂತೆ. ಸೊ ಅದಕ್ಕಿಂತ ಕೆಳಗಡೆ ಇದ್ದರೂ ನಡೆಯುತ್ತೆ, ಅದಕ್ಕಿಂತ ಮೇಲ್ಗಡೆ ಇದ್ದರೂ ನಡೆಯುತ್ತೆ. ಆದರೆ ಕೆಳಗಡೆ ಇದ್ದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಐವತ್ತು ಐವತ್ತು ಪರ್ಸೆಂಟ್ ಅಷ್ಟಾದರೂ ಪಾಸ್ ಆಗಿರಬೇಕು. ಅಂಥವ್ರಿಗೆ ಮಕ್ಕಳಿಗೆ ಮಾತ್ರನೇ ಇಲ್ಲಿ ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವೇನಾದರೂ ಒಂದು ವೇಳೆ ಎಸ್ ಸಿ ಎಸ್ ಟಿ ಆಗಿದ್ದರೆ ಮಾತ್ರ ಅಂಥವ್ರಿಗೆ ನಲವತ್ತೈದು ಪರ್ಸೆಂಟಲ್ಲಿ ನೀವು ಪಾಸ್ ಆಗಿರಬೇಕು. ಅಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಒಂದು ಯಾವ ತರಗತಿ ಮಕ್ಕಳಿಗೆ ಎಷ್ಟು ವಿದ್ಯಾರ್ಥಿ ವೇತನ ಸಿಗ್ತಾದೆ, ಸ್ಕಾಲರ್ಶಿಪ್ ಸಿಗ್ತಾದೆ ಅಂತೇಳಿ ತಿಳಿಸ್ಕೊಡ್ತೀನಿ. ನಿಮ್ಮ ಮಗು ಏನಾದರೂ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆ ಒಳಗಡೆ ಇತ್ತು ಅಂದರೆ ಅಂತಹ ಮಕ್ಕಳಿಗೆ ಇಲ್ಲಿ ಸರ್ಕಾರದವರು ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದೇ ನಿಮ್ಮ ಮಗು ಹನ್ನೊಂದರಿಂದ ಅಂದರೆ ಹತ್ತರಿಂದ ಹನ್ನೆರಡು ಅಂದರೆ second P U C P U C ಓದ್ತಾ ಇದ್ರು ಅಂತಂದರೆ ಅಂತಹ ಮಕ್ಕಳಿಗೆ, ಅಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಸ್ಕಾಲರ್ಶಿಪ್ ಸಿಗ್ತಾ ಇದೆ ನಾಲ್ಕು ಸಾವಿರದ ಆರುನೂರು ರೂಪಾಯಿ. ಸೊ ಅಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಆರುನೂರು ರೂಪಾಯಿ ಸಿಗ್ತಾದೆ second P U first P U ಓದ್ತಾ ಇರೋಂಥ ಮಕ್ಕಳಿಗೆ. ಅದೇ ಡಿಗ್ರಿ ಮಾಡ್ತಾ ಇರೋಂಥ ಮಕ್ಕಳಿಗೆ, ಸೊ ಡಿಗ್ರಿ ಪದವಿ ಮಾಡ್ತಾ ಇರೋಂಥ ಮಕ್ಕಳಿಗೆ ಏನು ಮಾಡ್ತಾ ಇದ್ದಾರೆ ಇಲ್ಲಿ ಸರ್ಕಾರದವರು ಅಂದರೆ ಆರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ನೀವೇನಾದರೂ ಸ್ನಾತಕೋತ್ತರ ಅಂದರೆ ಡಬಲ್ ಡಿಗ್ರಿ ಮಾಡೋವಂಥವ್ರು ಅಥವಾ ಬೇರೆ ಎಜುಕೇಷನ್ ಮಾಡೋವಂಥವ್ರು ವಿದ್ಯಾರ್ಥಿಗಳಿರ್ತಾರಲ್ಲ, ಸೊ ಅಂಥವ್ರಿಗೆ ಬಂದುಬಿಟ್ಟು ಇಲ್ಲಿ ಸರ್ಕಾರದವರು ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಲೇಬರ್ ಕಾರ್ಡ್ ಯಾರ ಹತ್ರ ಇದ್ದರೂ, ನಿಮ್ಮ ಮಗು ಒಂದನೇ ಕ್ಲಾಸ್ ಆಗಿದ್ದರೂ ಕೂಡ ಅಂಥವ್ರು ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈನ ಮಾಡ್ಬೋದು. ಈಗ ನಾವು ಈ ಒಂದು ಸ್ಕಾಲರ್ಶಿಪ್ ಪಡ್ಕೋಬೇಕು ಅಂತಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಕೊಡಬೇಕು, ಏನೆಲ್ಲ ನಾವು ದಾಖಲಾತಿಗಳನ್ನ ಕೊಡಬೇಕು ಸರ್ಕಾರಕ್ಕೆ ಅಂತೇಳಿ ಮೊದಲನೇದಾಗಿ ತಿಳ್ಕೊಳ್ಳೋಣ. ನೀವೇನಾದರೂ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತೀರಂದರೆ ಆ ಮಗುವಿನ ಆಧಾರ್ ಕಾರ್ಡ್ ಇಲ್ಲಿ ಬೇಕಾಗತ್ತೆ. ಆ್ಯಂಡ್ ಎರಡನೇದು ಪಾಯಿಂಟು ಬಂದುಬಿಟ್ಟು ಆ ಮಗುವಿನ ತಂದೆ ತಾಯಿ ಯಾರು ಇರ್ತಾರೆ ಅಂಥವರು ಕೂಡ ಇಲ್ಲಿ ಆಧಾರ್ ಕಾರ್ಡ್ ಕೇಳ್ತಾರೆ. ಆ್ಯಂಡ್ ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ ಆ ಮಗುವಿನ ಏನು ಹಿಂದಿನ ವರ್ಷದ ಪಾಸ್ ಆಗಿರ್ತಲ್ಲ ಮಾರ್ಕ್ಸ್ ಕಾರ್ಡ್ ಅಂತ ಇರ್ತಲ್ಲ, ಹೋದ ವರ್ಷ ಏನು ಪಾಸ್, ಇವಾಗ ಏನಾದರೂ ನಿಮ್ಮ ಮಗು ಎರಡನೇ ಕ್ಲಾಸ್ ಇತ್ತು ಅಂದರೆ ಒಂದನೇ ಕ್ಲಾಸಲ್ಲಿದ್ದಂಥ ಮಾರ್ಕ್ಸ್ ಕಾರ್ಡನ್ನ ನೀವು ಇಲ್ಲಿ ಕೊಡಬೇಕಾಗತ್ತೆ. ಎರಡನೇ ಕ್ಲಾಸಿಂದಲ್ಲ, ಒಂದನೇ ಕ್ಲಾಸಿಂದ ಮಾರ್ಕ್ಸ್ ಕಾರ್ಡ್ ಕೂಡ ಇಲ್ಲಿ ಕೊಡಬೇಕಾಗತ್ತೆ. ಸೊ ಅದಕ್ಕೆ ಕೊಟ್ಬಿಟ್ಟು ಕೂಡ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಆ್ಯಂಡ್ ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು ಆ ಮಗುವಿನ ವೈಯಕ್ತಿಕ ವಿವರ.
ಕೇಳ್ತಾರೆ. ಆ್ಯಂಡ್ ಐದನೇ ಪಾಯಿಂಟ್ ಬಂದುಬಿಟ್ಟು ಆ ಮಗುವಿನ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಅಂತಾರಲ್ಲ, ಸೊ ಅದು ಅವೆರಡನ್ನೂ ಕೂಡ ಇಲ್ಲಿ ಕೇಳ್ತಾರೆ. ಆ ಎರಡನ್ನೂ ಕೂಡ ತೊಗೊಂಡು ಹೋಗಬೇಕಾಗತ್ತೆ. ಆ್ಯಂಡ್ ಆರನೇ ಪಾಯಿಂಟ್ ಬಂದುಬಿಟ್ಟು ಆ ಮಗುವಿನ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೂಡ ಇಲ್ಲಿ ಕೇಳ್ತಾರೆ. ಏಳನೇ ಪಾಯಿಂಟ್ ಬಂದುಬಿಟ್ಟು ಆ ಮಗುವಿನ ವರ್ಷದ ರಶೀದಿ ಶುಲ್ಕ, ಅಂದರೆ ನೀವು ಫೀಸ್ ಏನು ಕಟ್ಟಿರ್ತೀರಲ್ಲ, ಸೊ ಅದು ಕೂಡ ಇಲ್ಲಿ ಬೇಕಾಗತ್ತೆ. ಅದನ್ನು ಕೂಡ ನೀವು ಇಲ್ಲಿ ತೊಗೊಂಡು ಹೋಗಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನೀವು ಸೈಬರ್ ಸೆಂಟರ್ಗಳಿಗಾದರೂ ಹೋಗಿರ್ಬೋದು, ಅಥವಾ ಲೇಬರ್ ಕಾರ್ಡ್ ಆಫೀಸ್ಗಳಿರುತ್ತಲ್ಲ, ಕಾರ್ಮಿಕ ಕಚೇರಿ ಅಂತೇಳಿ ತಾಲೂಕು ಆಫೀಸ್ಗಳಿರುತ್ತೋ ಅಥವಾ ನಿಮ್ಮ ಹತ್ತಿರದಲ್ಲಿ ಎಲ್ಲಿರುತ್ತೋ ನೀವೇ ಮೊಬೈಲಲ್ಲಿ ಕೂಡ ಚೆಕ್ ಮಾಡಿಕೊಂಡು ಅಲ್ಲಿ ಕೂಡ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕ್ಬೋದು. ಸೊ ಈ ರೀತಿಯಾಗಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ನಿಮಗೆ ಬೇಕಿದ್ದರೆ ನಾನು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಹೋಗ್ಬಿಟ್ಟು ನಿಮ್ಮ ಹತ್ರನೇ ಲ್ಯಾಪ್ಟಾಪು ಅಥವಾ ನೀವೇ ಹಾಕ್ಕೊಳ್ತೀವಿ, ನೀವೇ ಅಪ್ಲಿಕೇಶನ್ ಹಾಕ್ತೀವಿ ಅಂದರೆ ಅದು ಕೂಡ ಮಾಡ್ಬೋದು. ನಾನು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಇದು ಸ್ಕಾಲರ್ಶಿಪ್, labour card scholarship ಅಂತಲೇ ಹೇಳ್ಬೋದು. ಸೊ ಲೇಬರ್ ಕಾರ್ಡ್ ಹೊಂದಿರೋಂಥವ್ರು ಯಾರೆಲ್ಲ ಇದ್ದೀರಾ ಅಂಥವ್ರು ತಪ್ಪದೇ ಒಂದು ವಿ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ನಿಮ್ಮ ಮಗುವಿನ ಎಜುಕೇಷನ್ಗೆ ಸ್ವಲ್ಪನಾದರೂ ಹಣ ಬರುತ್ತೆ, ಅದು ನಿಮಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಸ್ಕಾಲರ್ಶಿಪ್ ಇರೋ ಸಾರಿ ಲೇಬರ್ ಕಾರ್ಡ್ ಇದ್ದಂಥವ್ರೆಲ್ಲರೂ ಕೂಡ ತಪ್ಪದೇ ಅಪ್ಲೈ ಅಪ್ಲಿಕೇಶನ್ ಹಾಕೋದನ್ನು ಮರಿಬೇಡಿ. ಇದಕ್ಕೆ ಯಾವುದೇ ರೀತಿಯ ಲಾಸ್ಟ್ ಡೇಟನ್ನು ಕೂಡ ಏನೂ ಮೆನ್ಷನ್ ಮಾಡಿಲ್ಲ. ಸೊ ಇವತ್ತು ವೀಡಿಯೋ ನೋಡ್ತಾ ಇದ್ದಂಥವ್ರು ಯಾರೆಲ್ಲ ಇದ್ದೀರಾ, ಸೊ ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇತ್ತು ಅಂದರೆ ಖಂಡಿತವಾಗ್ಲೂ ಕೂಡ ಇವತ್ತೇ ಹೋಗ್ಬಿಟ್ಟು ಅಪ್ಲೈ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಅರ್ಜಿಯನ್ನು ಹಾಕಿ, ಅರ್ಜಿಯನ್ನು ಹಾಕಿಬಿಟ್ಟು ಇದ್ರ ಬಗ್ಗೆ ಇದ್ರದ ಒಂದು ಏನು ಉಪಯೋಗ ಏನಿದೆ ಅದನ್ನು ನೀವು ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೆ ಏನಾದರೂ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಲೇಬರ್ ಕಾರ್ಡ್ ಇದ್ದಂಥವರೆಲ್ಲರಿಗೂ ಕೂಡ ಈ ಒಂದು ಸ್ಕಾಲರ್ಶಿಪ್ ಲೇಬರ್ ಕಾರ್ಡ್ನ ಲೇಬರ್ ಸ್ಕಾ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಎಲ್ರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಲಿ.